ಎಲ್ಲರಿಗೂ ನಮಸ್ಕಾರ, ನಾನು ಹೃತಿಕಾ ಶ್ರೀನಿವಾಸ್. ಸೊ ಮೊದಲನೇದಾಗಿ ಈ ಸಿನಿಮಾದಲ್ಲಿ ಮಾಡೋ ಒಂದು ಅವಕಾಶ ಕೊಟ್ಟಿರುವಂತಹ ನಮ್ಮ ಯೋಗರಾಜ್ ಸರ್ಗೆ ಮತ್ತು ನಮ್ಮ ನಿರ್ದೇಶಕ ಅಮೋಲ್ ಸರ್ಗೆ ಆ್ಯಂಡ್ ನಮ್ಮ ನಿರ್ಮಾಪಕರು ಆ, ಶಾಮನೂರ್ ಸರ್ಗೆ ತುಂಬ thanks. And ಇಲ್ಲಿ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. And especially Daali Dhananjay sir, I am a very big fan of you. And ಇದು ಎರಡನೇ ಸತಿ ಸರ್ ಈ ಥರ ಒಂದು ಅಕೇಶನಲ್ಲಿ ನಾನು ನೋಡ್ತಿರೋದು. ಸೊ ನಮ್ಮ ಸಿನಿಮಾ ಉಡಾಳ, ನಿಜ ಹೇಳಬೇಕಂದ್ರೆ ನನಗೂ ಗೊತ್ತಿಲ್ಲ ಟೈಟಲ್ ಹೆಸರು ಏನಂತಾನೆ, ಆ, ಮೊನ್ನೆ ಗೊತ್ತಾಯಿತು ಉಡಾಳ ಅಂತ. So I think Udaala will be the perfect apt for this title. And ನಮ್ಮ ತಂಡದಲ್ಲೂ ಹಾಗೆ ಇದ್ದಾರೆ, ಸೊ ಆಲ್ರೆಡಿ ಹೇಳಿದ್ರು. I think I am very happy to be a part of this film. Thank you, thank you so much.
Udaala ಸಿನಿಮಾವನ್ನ ಕಟ್ಟಿದವರು ಅಷ್ಟೇ ಅಲ್ಲ, ಉಡಾಳನ್ನ
ಉಡಾಳನು ಮರ್ತ್ಬಿಟ್ಟೆ. <laughs> So yeah, working with Prithvi, I can't wait to start working with Prithvi. ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಆಬ್ವಿಯಸ್ಲಿ ನಂಗೆ ಮೇನ್ ರೀಸನ್ ನಾ ಈ ಸಿನಿಮಾಗೆ ಬಂದಿದ್ದು I think Veeresh sir. So thank you Veeresh sir for also making this happen. Thank you, thank you sir, thank you. ಎಲ್ಲರಿಗೂ ನಮಸ್ಕಾರ, ನಾನು ಹೃತಿಕಾ ಶ್ರೀನಿವಾಸ್. ಸೊ ಮೊದಲನೇದಾಗಿ ಈ ಸಿನಿಮಾದಲ್ಲಿ ಮಾಡೋ ಒಂದು ಅವಕಾಶ ಕೊಟ್ಟಿರುವಂತಹ ನಮ್ಮ ಯೋಗರಾಜ್ ಸರ್ಗೆ ಮತ್ತು ನಮ್ಮ ನಿರ್ದೇಶಕ ಅಮೋಲ್ ಸರ್ಗೆ ಆ್ಯಂಡ್ ನಮ್ಮ ನಿರ್ಮಾಪಕರು ಆ, ಶಾಮನೂರ್ ಸರ್ಗೆ ತುಂಬ thanks. And ಇಲ್ಲಿ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. And especially Daali Dhananjay sir, I am a very big fan of you. And ಇದು ಎರಡನೇ ಸತಿ ಸರ್ ಈ ಥರ ಒಂದು ಅಕೇಶನಲ್ಲಿ ನಾನು ನೋಡ್ತಿರೋದು. ಸೊ ನಮ್ಮ ಸಿನಿಮಾ ಉಡಾಳ, ನಿಜ ಹೇಳಬೇಕಂದ್ರೆ ನನಗೂ ಗೊತ್ತಿಲ್ಲ ಟೈಟಲ್ ಹೆಸರು ಏನಂತಾನೆ, ಆ, ಮೊನ್ನೆ ಗೊತ್ತಾಯಿತು ಉಡಾಳ ಅಂತ. So I think Udaala will be the perfect apt for this title. And ನಮ್ಮ ತಂಡದಲ್ಲೂ ಹಾಗೆ ಇದ್ದಾರೆ, ಸೊ ಆಲ್ರೆಡಿ ಹೇಳಿದ್ರು. I think I am very happy to be a part of this film. Thank you, thank you so much.
Udaala ಸಿನಿಮಾವನ್ನ ಕಟ್ಟಿದವರು ಅಷ್ಟೇ ಅಲ್ಲ, ಉಡಾಳನ್ನ.